ಇದು ನಿಮ್ದು ಜುಣುಕೇನ್ರಿ ಮೇಡಮ್? ಮೇಡಮ್ ಅವ್ರ ಸ್ಪೆಷಲ್ ಜುಣುಕ್ ಅದ.
ನಿಮ್ಮನ್ನ ನೆನೆಸ್ಕೊಂಡೇನೆ ಮಾಡಿದ್ದೆ ನಾನು.
ಚಲೋ ಮಾಡ್ತಾರೆ.
ಸೊ ಹಾಂ.
ನಿಮ್ಮ ಮಮ್ಮಿ ಕುಬ್ಸದ?
ಸೊ ನಾ ರೀಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಮಾಡೇನಿ.
ಯಪ್ಪ. Welcome back to channel ಮುದ್ದು ವೀಕ್ಷಕರ. ನನಗೆ ಗೊತ್ತೈತಿ ತುಂಬ ಜನ ಪ್ಲೀಸ್ ವ್ಲಾಗ್ ಹಾಕ್ರಿ ಅಂತ ಬಂದು ಇನ್ಸ್ಟಾಗ್ರಾಮ್ನ ಕೂಡ ಮೆಸೇಜ್ ಮಾಡತ್ತೀರಿ. ನನಗೂ ಭಾಳ ಬೇಜಾರಾಗತ್ತೆ ಆ್ಯಕ್ಚುಲಿ ರೆಗ್ಯುಲರಾಗಿ ವ್ಲಾಗ್ಸ್ ಹಾಕೋಕೆ ಆಗವಲ್ದು ಅಂತೇಳಿ. ಬಟ್ ಇನ್ಮೇಲೆ ಒನ್ ಡೇ ಬಿಟ್ಟು ಒನ್ ಡೇ ವ್ಲಾಗ್ಸ್ ಶಾರ್ಪ್ 8 ಗಂಟೆಗೆ ಬರೋದವು. ಸೊ ಸ್ಟೇ ಟ್ಯೂನ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ ಪಟ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ. ಮನೆಗೆ ಹೋಗಿ ದಪ್ಪ ಬರ್ತೇನೆ ಅಂತ ತೆಳಗೆ ಬಂದ ನೋಡ್ರಿ. ಏನೋ ತೊಗೊಂಬಂದ. ಇವೆಲ್ಲ ಮನ್ಯಾಗ ಬೆಳೆದಿದ್ವು, ಚೂಡ ಉಂಡಿ. ಬರೀ ಹೆಸರು ತಗೊಂಡೆ ನಿನ್ನ ಹೆಸರಷ್ಟು ತಗೊಂಡೆ ನಾನು. ನೋಡ್ದೆ ಅದನ್ನ
ಅಷ್ಟು ಹೆದರ್ಕಿ.
ಲಿಲ್ಲಿ ಹೆಸರಷ್ಟು ಏಲಿ ಒಟ್ ಇನ್ನೋಸೆಂಟ್ ಮುಖ ಮಾಡಿ ನೋಡ್ಬಿಡೋದು.
ಹಂಗ್ಯಾಕದ?
ಫೋಟೋಸ್ ನೋಡತ್ತೇವ್ರಿ ಎಲ್ಲರಿಗೂ, ಒಬ್ರಿಗೊಬ್ರದ ಒಬ್ರು ತಲೆ ಹಾರ್ಸ್ಯಾರ, ಒಬ್ರು ಮುಖ ಹಾರ್ಸ್ಯಾರ ಅಂತೇಳಿ ನಕ್ಕೊಂತ ಕುಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಮಸ್ತ್ 9 ತಾಸು ನಿದ್ದೆ ಆಯ್ತು ನೋಡ್ರಿ. ಭಾಳ ಫ್ರೆಶ್ ಫೀಲ್ ಆಗತ್ತೆ, ಭಾಳ ಖುಷಿ ಆಯ್ತು. ಹೋಗೋಣಂತ ಪಟ ಪಟ ಜಿಮ್. ಐಶ್ವರ್ಯ ನನ್ನ ಲ್ಯಾಪ್ಟಾಪ್ ತಗೊಂಡು ಫೋಟೋಸ್ ನೋಡ್ಕೊಂಡು ಕೂತಾಳ. ನಾ ಶಾಕ್ ಆದೆ ಆ್ಯಕ್ಚುಲಿ, ಎಲ್ಲಿ ಇವತ್ತು ಆಫೀಸ್ಗೆ ಹೋಗಿ ಕೂತಾಳಕ್ಕೆ ಅಂತೇಳಿ. ನಡ್ರಿ ಪಟ ಪಟ ಇವತ್ತು ಜಿಮ್ಗೆ ಹೋಗೋಣಂತ. ಆ್ಯಂಡ್ ಟಾವೆಲು ಹೇಳ್ತೀನಿ, ಸೊ ಅಲ್ಲಿ ಮಸ್ತ್ ಸ್ಟೀಮ್ ಬಾತ್ ಮಾಡೋಣ ಅಂತ. 12 ಹಾಕುವಂತ ಈಗ ಜಿಮ್ಗೆ ಹೊಂಟೇನೆ. ಆ್ಯಂಡ್ ನಂಗೊಂದು ಜಿಮ್ ಟಾವೆಲ್ ಬೇಕಾಗಿತ್ತು. ಇಷ್ಟು ಸಣ್ಣರಾಗಿ ಏನು ಟಾವೆಲ್ ಇತ್ತು ಮಾರ, ಇದು ಸಣ್ಣದೈತೆ ನೋಡು.
ಮೋಸ್ಟ್ಲಿ ಫೇಸ್ ಟವಲ್ ಕೊಟ್ಟಾರ ಅನ್ಸ.
ಅಗದಿ ಸಣ್ಣದೈತೆ ನೋಡು. ಮತ್ತು ಇದು ಸ್ವಲ್ಪ ದೊಡ್ಡದು ಬೇಕಾಗಿತ್ತು.
ಚಡ್ಡಿ ಒಣಗಿಲ್ಲ ಅಂತಂದ್ರೆ ಕರ್ಚಿಪ್ ಕೊಟ್ಟಾರು.
ಎಷ್ಟು ಸಣ್ಣದಿದೆ, ಸ್ಮಾಲ್ ಅಲ್ಲ ಆತಲ್ಲ, ಇದು ಇದ್ದಷ್ಟನ ಆತದ. ಏನಾದಂಗೆ ಆತ, ಹೊಸ ತರ್ಸಿ.
ಹಾಕವ್ರಿಗೆ ಹಾಕವ್ರಿಗೆ.
ಏನು ಹಾಕಿ ಯೂಸ್ ಇಲ್ಲ ತಾ ಶಾಂಪು. ಇದು ಯಾರು ನ್ಯಾಚುರಲ್ಲಿ ಅಂತ, ನ್ಯಾಚುರಲ್ಲಿ ತಗೋರ್ವ. ಮೂಡ ಆಫ್ ಆತ್ ನಂದು. ಇಲ್ಲಿ ಶಿಂದೆ ಸಾವ್ಕಾರ್ ಏನು ಮಾಡತ್ತೀರಿ? ಭಾಳ ದಿವಸ ಮನೆಗೆ ಬಂದ್ರಿ. 3 ಗಂಟೆ ಮಟ್ಟ ಇತ್ತು ನನ್ನ ಕಾರ್ಯಕ್ರಮ ಇವತ್ತು ಜಿಮ್ದಾಗ. ಆಲ್ಮೋಸ್ಟ್ 9.5 ತಾಸು ಮಕ್ಕೊಂಡಿದ್ದೆ. ದೊಡ್ಡದೈತಿ ಇಲ್ಲಿ ರಿಸೆಪ್ಷನ್ನ. ಇಲ್ಲೊಂದು ದೊಡ್ಡದು ಫುಲ್ ಡೇಟಾ ಇಂಜಿನಿಯರಿಂಗ್ ಕ್ಲೌಡ್ ಅಂತ ಫುಲ್ ಇಲ್ಲಿ ದೊಡ್ಡದೊಂದು ಏನಾರ ಹಾಕುದು. ಇದೆಲ್ಲ ಲಾಸ್ಟ್ ಒಂದು ವೀಕ್ನಾಗ ಕಟ್ಟಾರ ಇದನ್ನ. ಇದು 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 ಇದಂತೂ ನಿನ್ನೆ ಆಗೈತಿ ಇದೆಲ್ಲ. ಹಾಂ, ಈಗ ಮುಗೀತ್ಲ, ಈಗೆಲ್ಲ ಸಾಮಾನು ತೊಗೊಳತ್ತಾರ. ಈಗ ಮಂಡೇ ಬಂದು ಮಂಡೇ ಟ್ಯೂಸ್ಡೇ ತನ ನಿನ್ನ ಸ್ಲ್ಯಾಪ್ ಲೆವೆಲಿಗೆ ಗಾಡಿ ಹೇಳ್ತೈತಿ. ಸೀರೆ ಹೊಲಸು ಮಾಡ್ತೀರಿ ನೀವು.
ಓ, ರೇಷ್ಮೆ ಸೀರೆ. Hi hi hi. <laughs> Bye. It's okay, go on.
ಸೊ ಇದು ನಮ್ಮ ರಾಹುಲ್ ಒಂದು ಬುಲೆಟ್ ತೊಗೊಂಡು ಒಂದು ವರ್ಷ ಮೇಲೆ ಹತ್ಕೊಂಡದೆ. ಚಲೋ ಐತಿ ಇದು, ಹೊಸಾದ್ ರಿಫೈನ್ಡ್ ಇಂಜಿನ್ ಐತಿ. ಮಜಾ ಬಂತು ಹೊಡ್ಯಾಕ. ಈಗ ಗಂಡ ಹೆಂಡ್ತಿಕೊಂಡು ಟಬ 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 ಅಂತ ಹೋಗ್ತಾರೆ. ಆಲ್ ರೈಟ್ ಸ್ನೇಹಿತರೆ, ಮಸ್ತ್ ಉಪ್ಪಿನಕಾಯಿ,
ಆಕಾಶ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದ, ಅಭಿ ಇನ್ನೂ ಸ್ಕೂಲ್ಗೆ ಹಚ್ಚಿರ್ಕಿಲ್ಲ ಅವಾಗ.
ಮೊಸರನ್ನ, ಪುಲಾವ್ ಈಶ್ವರ್, ತಿನ್ನೀಶ್ವರ್, ಮೆಣಸಿನ್ಕಾಯಿ ಈಶ್ವರ್, ಇವತ್ತು ಫುಲ್ ಕಾರ್ಬೋಹೈಡ್ರೇಟ್ ಈಶ್ವರ್.
ಅದ ಅನ್ನಿಸ್ತ್ರಿ ನಾ ಹಚ್ಕೊಂಡ್ ಬಿಟ್ಟಿರ್ಕಿಲ್ಲ ಅಂತ ಹೇಳಿ.
ಮೊಸರು ಬಜ್ಜಿ ಇಲ್ಲ, ಮೊಸರು ಐತೆ.
ಮೊಸರು ಐತ್ರಿ.
ಮೊಸರು ಐತ್ ಬಿಡು.
ಮೊಸರನ್ನ.
ಇಲ್ಲ.
ಬಜಿ ಗಿಜಿ ಎಲ್ಲ ತಿನ್ನಬಾರ್ದು, ಹೆಲ್ತ್ ಚಲೋ ಅದು.
ಇದು ಜುಡಿ ಮೊಸರು ಬಜ್ಜಿ ಬೆಸ್ಟ್ ಆಗ್ತದೆ.
ಗುಳಿಗೆ <clears throat> ಕೊಡ್ಬೇಕಂತ ಪಟ ಪಟ ಕೊಡೋಣಂತ. ರೈಟ್, ಸೊ ಮಸ್ತ್ ಎಲ್ಲ ಕ್ಲೌಡ್ ಫ್ರೇಮದ ವರ್ಕ್ ಮುಗಿಸಿದೆ. ಪಿಕ್ಚರ್ ನೋಡಕ್ಕೆ ಹೊಂಟೇವು ಐಶ್ವರ್ಯನ ಬಿಟ್ಟು. Bye, see you, see you.
bye.
Very good morning ಎಲ್ಲ ಮುದ್ದು ವೀಕ್ಷಕರೇ. ಇವತ್ತು ಐಶ್ವರ್ಯ, ಆಮೇಲೆ ನಾನು, ಆಮೇಲೆ ಮಮ್ಮಿ ಎಲ್ಲರೂ ಕೂಡಿ ಮಸ್ತ್ ಕಾಮಿಡಿ ವಿಡಿಯೋಸ್ ಮಾಡ್ಕೊರದೇವಿ. ಆ್ಯಂಡ್ ನಮ್ಮ ಮಮ್ಮಿಯವ್ರಿಗೆ ಹೇಳಿದ್ದೆ ಉಳ್ಳಾಗಡ್ಡಿ ಪಲ್ಯ ಮಾಡಂತ ಹೇಳಿ. ಯಾಕೆ ನನಗೆ ಬಟಾಟಿ ತಿನಿಸ್ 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 ಬಟಾಟಿ ಹೆಂಗೆ ಮಾಡತ್ತಾರೆ ನನಗೆ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಲಿಲ್ಲಿ ಅವರು, ಲಿಲ್ಲಿ ಅವರು, ಏ ಲಿಲ್ಲಿ ಅವರು,
ಸರ್ ಆರು ಹೊತ್ತು ದೋಸೆ.
ಲಿಲ್ಲಿ ಅವ್ರಿಗೆ ಮಾತಾಡೋಕೆ ಮನ್ಸಿಲ್ಲ ಅಂತ ಇವತ್ತು.
ಹೇಳಿದ್ನಲ್ರಿ ಸರ, ಬರ್ರಿ ಅಂತ.
ಸೊ ಅಪ್ಪರು ಒತ್ತಡ ಕರಿಬೇಕಂತ. ನೋ ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ಪಲ್ಯ it is only for emergency.
But ನಂಗೆ ಲೈಕ್ ಹಾಕತ್ತಾರ ಅದು ಎಮರ್ಜೆನ್ಸಿ.
ಮಾಡೋಣ, ಸಂಜೆಗೆ ಮಾಡೋಣ ಮತ್ತೆ ಒಂದು ಬಟಾಟಿ.
ನೀರು ಹಾಕತ್ತ. ನಮ್ಮ ಇಂಜಿನಿಯರ್ ಎಲ್ಲದಾರೋ ಏನೋ ಗೊತ್ತಿಲ್ಲ. ಇಲ್ಲಿಂದ ಸ್ಟಾರ್ಟ್ ಮಾಡೋಣಂತ ನೋಡ್ರಿ. ಈಗ ಅದ ಫುಲ್ ನೀರು ಬೇಕು ಅಟ್ಲೀಸ್ಟ್ ಒಂದು ವಾರರ. ಬಂದಿದ್ದೆ ಒಂದು 30 ತಂದೇನು ಮತ್ತೆ ಆರಾಮ್ ಭಾಳ ದಿವ್ಸ ಬರ್ತಾವ್ರಿ ಅವು. ಮಮ್ಮಿ ಬಂದಾರ, ಅದಕ್ಕೆ ನೋಡೋಣ ಅಂತ. ಇಲ್ಲಿ ಬೇಟ ಮೀ ನೋಡ್ಬಾ ಇಲ್ದ ಗ್ರಿಲ್.
ನೋಡಿ ನೋಡಿ ನೋಡಿ, somebody has to attend him.
ನಾ ಅಟೆಂಡ್ ಹಾಕೇನಿ ದಿನಕ್ಕೆ ಒಂದ್ಸಲ ಎರಡು ಸಲ ಅಷ್ಟೇ. ಚಲೋ ಐತಿ ಡಿಸೈನ್.
ಹಾಂ, ಸಿಂಪಲ್ ಇದ್ದಷ್ಟು ಚಲೋ ಯಾವಾಗಲೂ ಗ್ರಿಲ್.
ಇವು ಎರಡು ಹೊರಗೆ ಬರ್ತಾವ, ಇದು ದೊಡ್ಡದು ಬಾಸ್ ರೂಮ್ನಾಗ ಬರ್ತೈತೆ. ಬಾಸ್ ರೂಮ್ನಾಗ ಹೆಂಗೈತಿ ಇದು ವಿಂಡೋ ಕಮ್ ಸಿಟ್ಟಿಂಗ್ ಅಂದ್ರೆ ಹಿಂಗೆ ವಿಂಡೋದ ಪ್ಲ್ಯಾಟ್ಫಾರ್ಮ್ ಐತಲ್ಲ, ಕೆಳಗೆ ಬರ್ತೈತಿ, ದೊಡ್ಡ ಬರ್ತೈತೆ. ಒಂದು 3-4 ಮಂದಿ ಕುಂಡಿರ್ಬೋದು ಅಲ್ಲಿ. ಅಥವಾ ನೀನ ಹಿಂಗೆ ಆರಾಮ್ ಹೋಗಿ ಇಲ್ಲೋಡಿಲ್ಲ ಕುಶನ್ ಇರ್ತೈತಿ, ಹಿಂಗೆ ಆರಾಮ್ ಓದ್ಕೊಂತ ಕುಂಡಿರ್ಬೋದು ಹೊರಗೆ ಗಿಡ ನೋಡ್ಕೊಂತ.
ಈಗ ಅದನ್ನ ಅಕ್ವೇರಿಯಂ ಸೆಟಪ್ ಮಾಡ್ಬೇಕಂತ ಮಾಡೀನಿ. ಮಾಡಿ ಈಗ ಹೆಂಗೂ ಆಫೀಸ್ ಆದ್ಮೇಲೆ ಆಫೀಸ್ ಆಡಕ್ಕೆ ಬರ್ತೈತಿ. ಸುಂದರ ನಿಮ್ಮ ಮಮ್ಮಿ.
ಮಮ್ಮಿ ಬೆಳಗಾವ್ ಮಮ್ಮಿ.
ಇವ ಇಲ್ಲ.
ಆ್ಯಕ್ಚುಲಿ ಬೆಂಗಳೂರಿಗೆ ಹೋಗಿದ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಬ್ಲೌಸ್ ತಗೊಂಬಂದ.
ಮಸ್ತ್ ಅದಾವಲ್ಲ.
ಇದು ಆಮೇಲೆ ಒಂದೆರಡು ಓಪನಿಂಗ್ ಮಾಡೇನಿ ಆ್ಯಕ್ಚುಲಿ. ಏನಂದರೆ, this blouse I wore in
Wore ಅಲ್ಲ, I ಓರೆಡ್ ಅಂತ.
worn. I wore this one blouse and this is also so pretty. ಇದು ಮಸ್ತ್ ಐತ್ರಿ ಆ್ಯಕ್ಚುಲಿ. ನನಗೇನು ಕನ್ನಡ ಬರಂಗಿಲ್ಲ ಅಂತೇನಲ್ಲ, ಕನ್ನಡ ಬರ್ತೈತ್ರಿ, ಅವಾಗವಾಗ ಮಾತಾಡ್ತೇನೆ ಅಂತ ಅಂದ್ರೆ ತಪ್ಪಾಗ್ತೈತಿ.
ರೀ, ಹಳ್ಳಿಯಿಂದ ಬಂದಿರಿ.
ಹಳ್ಳಿಯಿಂದ ಬಂದರೆ ಹಳ್ಳಿ ಹಳ್ಳಿ ಜನಕ್ಕೆ ಇಂಗ್ಲೀಷ್ ಮಾತಾಡೋಕ್ಕೆ ಪರ್ಮಿಷನ್ ತಗೋಬೇಕಾ ನೋಡಿ.
ನಾನ್ಸೆನ್ಸ್.
ಇದು ಒಂದು ಆ್ಯಂಡ್ this also.
ಚಂದ ಅದ.
This ಒಂದು ನಿನಗೆ, ಒಂದು ನನಗೆ.
very ನೈಸ್. ಹೆಂಗೂ ಬಾಡಿ ಮಾಡ್ಕೊಳತ್ತಿಲ್ಲ, ಬೇಕು ನನಗೆ ಒಂದು.
And this is also cute.
ನನಗೆ ಭಾರಿ ಕಾಣ್ತದೆ ನೋಡಿದು.
ಆ್ಯಕ್ಚುಲಿ.
ಇದು ಗೋಕ್ ಜನ.
<laughs>
ಯವ್ವ ಯವ್ವ.
ಅದೇ ಬರ್ತೈತಿ.
ನೋಡಿ ನಮ್ಮ ಪ್ರೋಟೀನ್ ಡಬ್ಬಿಗಳು. ಹಾಂ, ನಮ್ಮ ಬ್ಯಾಟ್ ಎತ್ತಡಿ ಇಲ್ಲಿ. ಯಾವಾಗಾರ ಫ್ರಸ್ಟ್ರೇಷನ್ ಆದ ಸ್ವಲ್ಪ ಕ್ರಿಕೆಟ್ ಆಡೋಣ ಅಂತ ಬ್ಯಾಟ್ ತಂದೇನಿ, ಬಟ್ ಆಡೋಕೆ ಆಗೋ ಟೈಮೇ ಸಿಗುವತ್ತು ನನಗೆ ಆ್ಯಕ್ಚುಲಿ.
ಆ್ಯಂಡ್ ಆ್ಯಕ್ಚುಲಿ ನನಗೆ ಇನ್ನೊಂದು ರೀ, ಇದು ನಂದು ನಮ್ಮ ಮಮ್ಮಿದು ಕುಬ್ಸದ ಸಾರಿ, ಮೈಸೂರು ಸಿಲ್ಕ್ ಸಾರಿ. ಸೊ ನಾ ಹಾಂ, ಸೊ ನಾ ರೀಕ್ರಿಯೇಟ್ ಮಾಡ್ಬೇಕಂತ ಹೇಳಿ ಮಾಡೇನಿ.
ನಿಮ್ಮ ಮಮ್ಮಿ ಕುಬ್ಸದ? ಯಪ್ಪ.
ಸೊ ನನಗೆ ಇದ್ರ ಮ್ಯಾಲೆ ಒಂದು ಫೋಟೋ ತೊಗೋಬೇಕಂತ ಹೇಳಿ. ಸೊ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಇದು ಸೂಟ್ ಆಗ್ತದ, ಕಾಂಟ್ರಾಸ್ಟ್ ಅನ್ನಿಸ್ತದ ವೈಟ್.
Good.
So ಈಗ ನಾ ಪಟ್ಟಂತ ರೆಡಿಯಾಗಿ ಬರ್ತೀನಿ.
Okay, done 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 R ಡನೆಸ್ಟ್.
ಒಂದೆರಡು ಕಾಮಿಡಿ ವಿಡಿಯೋಸ್ ಮಾಡ್ಕೊಂಬ.
ರೈಟ್, ಹಿಂಗೆ ಕಾಣತ್ತೆ.
ಬ್ಲೌಸ್ ಮ್ಯಾಚ್ ಆಗ್ಯದ.
ಚೆನ್ನಾಗಿ ಕಾಣತ್ತೆ. ಸೊ ಸಾರಿ ಸಗಣಿ ವಾಸನೆ ಬರತ್ರಿ, ಯಾಕಂದ್ರೆ ಇವರು ಮೊದ್ಲು ಅಂಬಾ ಮನ್ಯಾಗಿದ್ರಲ್ಲ, ಹಿಂಗಾಗಿ.
ಕೊಟ್ಟಿಗಾಗಿದ್ವಿ ನಾವು. ಹಾಂ, ಎಲ್ಲ ವಾಸನೆ ಬರತೈತಿ. ಅವ ಸೇಮ್ ಎಲ್ಲ ತೊಗೊಂಬಂದಾರಿ ಅದಕ್ಕೆ.
ಎಕ್ಸ್ಪೈರ್ ಆಗಿಲ್ಲ ಅದಲ್ಲ ಮತ್ತದು?
ಅದನ್ನ ನೋಡಲಿಕ್ಕೆ.
16/8.
ಹ್ಞೂ.
16/8. ಇವತ್ತೆಷ್ಟು?
ಸರಿ ಸರಿ, ಏನೈತೆ ನೋಡೋಣ ಸರಿ ಅದ್ರಾಗ.
ಚೀಸು ಮತ್ತು ಇದು.
ಚೀಸ್ ಏನು ಪನ್ನೀರ?
Paneer,
paneer, ಹಾಂ, ಪನ್ನೀರ್.
paneer soya Full
ಎಲ್ಲ ಪ್ರೋಟೀನ್.
but ಪನ್ನೀರ್ನಾಗ ಫ್ಯಾಟ್ಸ್ನು ಹೆವಿ ಇರ್ತಾವೆ, ಅಷ್ಟು ನೆನಪಿರಲಿ.
ಇದು ಲೋ ಫ್ಯಾಟ್ ಪನ್ನೀರ್.
ಲೋ ಫ್ಯಾಟ್ ಪನ್ನೀರ್ ನಾ ತರ್ಸೇನೆ, ಬಟ್ ಅಂದ್ರೂ ಫ್ಯಾಟ್ ಇರತ್ತತೆ. ಲೋ ಫ್ಯಾಟ್ ಅಂದ್ರೆ ಏನು ಮಾಡ್ತಾರೆ, ಎಲ್ಲ ಕೆನಿ ಎಲ್ಲ ತೆಗೆದು ಆಮೇಲೆ ಪನ್ನೀರ್ ಮಾಡ್ತಾರೆ ಅಷ್ಟೆ, ಓನ್ಲಿ ಡಿಫ್ರೆನ್ಸ್. ನಡ್ರಿ, ನಾನು ಅರ್ಬಿ ಒಗ್ದು ಹಾಕೊಳ್ಳೋದೈತಿ, ಪಟ್ ಪಟ್ ಒಗ್ದು ಹಾಕೊಳ್ಳೋಣ ಅಂತ. ಯಾಕಂದ್ರೆ 2 ದಿನಾರ ಬೇಕಪ್ಪ ಒಣಗ. ಕುಣನಾಗ ಹೆಂಗೈತಿ, ಒಂದು ತಾಸ್ನಾಗ ಟಕ್ ಟಕ್ ಪಕ್, ಇಲ್ಲ ಅಲ್ಲ ಟಕ್ ಪಕ್ ಪಗಾ ಪಕ್ ಪಗಾ ಪಕ್, 2-3 ದಿವಸ ಆದರೂ ಅರ್ಬಿ ಒಣಗುದಿಲ್ಲ. 1947 ಮಷಿನ್ನಾಗ ಅರ್ಬಿ ಒಕ್ಕೊಳತ್ತೆ. ಇಲ್ಲ, ಆ್ಯಕ್ಚುಲಿ ಚಲೋ ಐತದ, ಜಂಗ್ ಹಿಡ್ದದ ಅಷ್ಟೇ, ಅದು ಬಿಟ್ರೆ it's pretty good. ನಮ್ಮ ಕಂಡೀಷ್ನರ್ ಅವ್ರನ್ನ ಆರ್ಡರ್ ಮಾಡಿ ಬರ್ತಾರೆ ಅವರು, ಹಾಕಿ ಮಸ್ತ್. ನಾಳಿಂದ ಬೇಕಲ್ಲ ಮತ್ತೆ ಜಿಮ್ಮಿಗೆ ನಮಗೆಲ್ಲ ಅರ್ಬಿಗಳು. ಆಲ್ ರೈಟ್, ಈಗ ಪನೀರ್ ಸೋಯಾ ಚಿಲ್ಕ ಅಂತಾರೆ ನಮ್ಮ ಅಪ್ಪಾರ, ಚೀಲ ಮಾಡ್ಯಾರ ಈಗ ಚೀಲ.
ನೋಡ ಈಗ ತೆಗಿಲಿ.
ಇಲ್ಲ, ಇನ್ನೂ ಇಲ್ಲ, ಅದು ಬೇಯಲಿಲ್ಲ ಅಂದ್ರೆ ಹರಿದು ಬಿಡ್ತದೆ ಒಳಗೆ.
ಜೋರ್ ಇಡ್ಬೇಡ ಮತ್ತದು.
ಇಲ್ಲ, ಸಣ್ಣ.
ಸಣ್ಣ ಇಡ್ಬೇಕು.
ಇದೊಂದು ಬೇಕು ನೋಡ್ರಿ, ಇದು ಮಸ್ತ್ ಅದ, ಎಸ್ಪೆಷಲಿ ಮಳೆಗಾಲದಾಗ ಭಾಳ ಯೂಸ್ ಆಕತಿ.
ಯಾರು ಚಲೋ ಯಾರು.
ಇದೊಂದು ಶಾಂಪು, ಇದೊಂದು ಬ್ರಷ್ ತರ್ಸೇನಿ. ಇದು ಅವಾಗ MIದು ಯೂಸ್ ಮಾಡಿದ್ದೆ, ಬಟ್ ಅದೇನೋ ಕಾಸಿರಲಿಲ್ಲ. ಇದು ನೋಡೋಣ, ಸ್ವಲ್ಪ ದಪ್ಪು ಐತಿದು, ಹೆಂಗೈತಿದು ಇದು. ಅವಾಗ ಅವಾಗ ಯಾವಾಗ ಎಸಿಡಿಟಿ ಆದ್ರೆ. ಇದು ನಮ್ದು ಎವರ್ ಗ್ರೀನ್ ಸೋಪೇಶ್ವರ್. ಹಳೆಯ ಪಿಕ್ಚರ್ ನೋಡ್ಕೋತ ಕೂತಾರ ಒಟ್ಟು ಎಲ್ಲರೂ. Secret high protein source,
<laughs> ಏನ್ ತಿಂದ್ರು ಹೈ ಪ್ರೋಟೀನ್ ಅಂದ್ಬಿಡ ಒಟ್ಟು ಚಕ್ಲಿ ತಿನ್ನಾಕ್ತಾರೆ.
deep fried high protein.
Chakli chakli.
ಈಗ ನಮ್ಮ ಚಿಲ್ಕ ರೆಡಿ ಆಗತೈತಿ, ಅಪ್ಪಾರ್ ಚಿಲ್ಕ. ನಂದಿದೆ, ಅಪ್ಪಾರ್ದಲ್ಲ.
ಪಪ್ಪ ಕೊಡು.
ಏ, ನಾ ತಿಂದು ಮುಗಿಸ್ತೇನೆ ಯವ್ವ, ಹಿಂಗ್ಯಾಕೆ ಮಾಡ್ತಿ? ನನ್ನ ಹೆಸರ್ಲೆ ಮಾಡ್ಕೊಂಡು ನನಗೆ ಕೊಡವಲ್ರಲ್ಲ. ಒಂದು ಪನೀರ್ ಚೀಸ್ ಚಿಲ್ಲ.
ಚಿಲ್ಲ.
ಇಡೀ ನನ್ನ ಬಿಲ್ಲ.
ನೋಡಿ, ಇದ್ರಾಗ ಎಲ್ಲಾ ಕಡೆ ತರೋದು ಇಟ್ಕೊಡೋದು.
ಮಸ್ತ್ ಮಕ್ಕೊಂಡಿದ್ವಿ ಆ್ಯಂಡ್ ಈಗ ಕಾಮಿಡಿ ವಿಡಿಯೋಸ್ ಮಾಡ್ಕೋತೀವಿ. ಖುಷಿ ಖುಷಿ ಖುಷಿ.
ವೀಕ್ಷಕರಿಗೂ ಫುಲ್ ಹೆವಿ ಇದಾಗಿರ್ಬೋದು, ವ್ಯೂವರ್ಸಿಗೂ.
ಏನು?
ಏನಂದ್ರೆ ಯಾವಾಗ ಹಿಡಿತಾಳಿಕ್ಕಿ, ಎಷ್ಟು ಸತಿ ಅದನ್ನ ನೋಡೋದು ನಾವು ಹೊಟ್ಟೆ ಅಂತ ಅಂತ ಹೇಳಿ.
ಹ್ಞೂ ಹ್ಞೂ
ನನಗೂ ಲಾಸ್ಟಿಗೆ ಬೇಸರ ಆಗೈತ್ರಿ, ಈಗ ಲಗುನ ಡೆಲಿವರಿ ಅನ್ಸಾತದ. ಒಂದೊಂದು 20 ಡೇಸ್.
ಒಂದು 3-4 ವಾರ. ಚಾ ಮಾಡಾಕಿಟ್ಟೇನು ಚಾ. ಆಪ್ಷನ್ ಐತ್ರಿ ಮಳೆಗಾಲದಾಗ. ಇದನ್ನು ಒಂದು 10 ನಿಮಿಷ ಎಕ್ಸ್ಟ್ರಾ ಮಾಡಿದ್ವಿ ಅಂದ್ರೆ ಅರ್ಬಿ ಒಣಗ್ತಾವಲ್ಲ.
ಬಂದ್ ಮಾಡು.
ನಡಿ ಇಲ್ಲಿ ಇಲ್ಲಿ ನಡಿ, ನೀರು ಹಾಕಿ ನಡಿ. ಮುಂದೆ ಈಗ ಮನೆ ಎಷ್ಟು ಕಾಯ್ತಿ, ಮುಂದೆ ಆಫೀಸು ಕಾಯ್ಬೇಕು ನೀನು. ನಡಿ ನಗತಿಯಲ್ಲ.
ಏನು ಕಾಯ್ತೈತಿ ಇದು ಓಡಿ ಹೋಗತ್ತೆ.
ಅದೇನು ಓಡ್ತತಿ ಸೊಳ್ಳ ಹೋಗಿ ಎದುರ್ಸತ್ ಮೈ ಮೇಲೆ ಹಾರಿ. ಲಿಲಿ ನಡಿಯಪ್ಪಿ, ನಡಿ ನಡಿ, ಚಲೋ ಶಣೆ ಬೇಟ, ಚಲೋ ಆಫೀಸ್ ಕಾಯ್ವಂತ ನಡಿ. ವೆರಿ ಗುಡ್ ಬೇಟ, ಚಲೋ. ನೋಡ್ರಿ ನಮ್ಮ ಇಂಜಿನಿಯರ್ ಇಲ್ದಿದ್ದಕ್ಕೆ ಯಾರನ್ನೂ ಹಚ್ಚೇ ಇಲ್ಲ, ನಾವು ಹೊಡ್ಕೊಳತ್ತೀವಿ ನೀರು. ಏನು ಮಾಡೋದು ಈಗ?
ಪೂರ್ತಿ ಒಣಗಿ ಹೋಗಿತ್ತ.
ಅಪ್ಪಾರ ಭಯ ಥರ ಪೂರ್ತಿ ಒಣಗೈತೆ ಅಂತೇಳಿ. ಇವ ಇವ ತಡ್ರಿ, ಹಾಂ ಹಿಡಿ. ಆ್ಯಕ್ಚುಲಿ ನಮ್ಮ ಇಂಜಿನಿಯರ್ ಯಾಕೆ ಹಿಂಗೆ ಮಾಡತ್ತಾರ ಗೊತ್ತಿಲ್ಲ. ಬಟ್ ಎನಿವೇಸ್ ನಮ್ಮ ಬಿಲ್ಡಿಂಗ್ ನಾವು ನೀರು ಹೊಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ನಿಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಹೆಂಗೆ ಗಟ್ಟಿಯಾಗಿ ಎದ್ದು ನಿಲ್ಬೇಕಾದ್ರೆ ಹೌದಿಲ್ಲೋ? ಕಾಂಟ್ರಾಕ್ಟ್ ಕೊಟ್ಟರು ನಾವು ನೀರು ಹೊಡೆಯೋ ಪರಿಸ್ಥಿತಿ ಬಂದೈತೆ. ಗಂಟೆ 8 ಆಗೈತಿ. ಇವಾಗ ಒಬ್ಬರು ಕರೆದಾರ, mummy friend, mummy colleague, ex colleague. So ನಡೀರಿ ಹೋಗೋಣಂತ, ಊಟ ಮಾಡೋಣಂತ, ಬರೋಣ ಅಂತ. ಸೊ ಇವ್ರು ಮಮ್ಮಿ ಕಲೀಗ್ ಅವ್ರ ಮನೆಗೆ ಬಂದಿದ್ವಿ. ಅವರು ಐಶ್ವರ್ಯನ ಊಟಕ್ಕೆ ಕರೆದಿದ್ರು. ಸುಮಾರು ವರ್ಷ ಆಯ್ತು ರೀ ಇವಾಗ ಅವರು ರಿಟೈರ್ ಆಗಿ.
ಇದೊಂದು ಕಡಿಮೆ ಮಾಡ್ಬೇಕಾಯ್ತು, ವೇಟ್ ಭಾಳ ಹೆಚ್ಚಾಗಿತ್ತು ನನಗೆ.
ಹಂಗೇನ್ ಅನ್ಸತ್ತಿಲ್ಲ.
ಎಷ್ಟು ಬೇಕು ಅಷ್ಟು.
60 60.
ಹಾ?
60 ಅಂದ್ರೆ ಹೆಚ್ಚೇನಿಲ್ಲ.
ಏನು ಹೇಳತ್ತಿ 60ಗೆ?
ಏನ್ ಬಾಳ.
ಇಲ್ರಿ, ಅವ್ರು 55 ಮೇಲೆ ಹೋಗಿಲ್ಲ ಯಾವಾಗ.
ಈಗ 60 ಆಗ್ಯದ ಈಗ.
ಶಮಕ್ ನೀ ಆಚೆ ಕಡೆ ಹೋಗು. ಹಾ?
ಆಚೆ ಕಡೆ ಹೋಗು.
ನಾನು
ನಾ ಹೇಗ್ ಕೇಳ.
ತಿರ್ಲಾಪುರ್ ಮೇಡಮ್ ಮತ್ ಮಗ ಸೊಸಿ ಎಲ್ಲ ಕರೆ ಆಗ್ತೀವಿ ಅಂತ. ಏ, ನಾ ಬರ್ತೀನಿ ಇಲ್ಲ ಬಾ, ಎಲ್ಲಾರು ನಿಂಗೆ ಪರಿಚಯ ಇದಾವ್ರ, ಬಾ ನೀ ಅಂತ ಹೇಳಿ ಕರ್.
ಇಲ್ಲ, ಚಲೋ ಆತ್ರಿ. ಇಲ್ಲ, ಎಲ್ಲಾರು ಮತ್ ಬೆಟ್ಟ ಆದಂಗ ಆತ. ಚಲೋ ಆತ, ಬೆಟ್ಟ ಆದಂಗ ಆತ. ಇದು ನಿಮ್ದು ಜುಣುಕ್ ಏನ್ರಿ ಮೇಡಮ್?
ಹಾ, ನಿಮ್ಮನ್ನ ನೆನೆಸ್ಕೊಂಡೇನೆ ಮಾಡಿದ್ದೆ ನಾನು.
ಮೇಡಮ್ ಅವ್ರ ಸ್ಪೆಷಲ್ ಜುಣುಕ್ ಅದ. ಚಲೋ ಮಾಡ್ತಾರ ಅವ್ರು, ತೊಗೊಂಬರೋರು ಅದನ್ನ ಜುಣುಕ ಮಾಡ್ಕೊಂಡ ಎಲ್ಲ ಕೂಡಿ ಎಲ್ಲ ಚಲೋ.
ಅಯ್ಯೋ, ಪಲ್ಯ ಬಾಜು
ಒಂದು ಚಲೋ ಕಂಪನಿ
ಮಸ್ತ್ ಎಂಜಾಯ್
ಹಚ್ಬೇಕಾಗಿತ್ತ.
ಐತೆ.
ಮಾಡಿದ್ವಿ ನಾವು, ಭಾಳ ಎಂಜಾಯ್ ಮಾಡಿದ್ವಿ. ಬೇಕಾದಂತ ಪ್ರಾಬ್ಲಮ್ಸ್ ಬಂದ್ರು ಸಹಿತ ಮ್ಯಾನೇಜ್ ಮಾಡ್ತಾ ಸಾಕಷ್ಟು ಕಾಮೆಂಟ್ಸ್ ಮಾಡ್ತಿದ್ರು ನಮಗೆ, ದಾದಾ ಮಾಡ್ಲಿಲ್ಲ ನಾವು ಇಲ್ಲಿ.
ಮೇಡಮ್ ಅವ್ರದ್ದು ನನ್ನ ಪೇರ್ ಜಾಸ್ತಿ, ಇಬ್ರು ಕಾಂಬಿನೇಷನ್ ಹಾಕೋರೆ ಎಲ್ಲಾ ಕೆಲ್ಸಕ್ಕೆ.
ಅದೇ ಹೆಚ್ಚಾನ್ ಹೆಚ್ಚು.
ದೊಡ್ಡ ದೊಡ್ಡ ಇವೆಂಟ್ಗೆಲ್ಲ ನನ್ನ ಮೇಡಮನ್ನ ಹಾಕ್ಬಿಡೋರು, ಎಲ್ಲ ಹೊಡೆದು ಹೋಗಿತ್ತಿದ್ವಿ ನಾವು.
ಇವ್ರು ನನಗೆ ಕೆಲಸ ಹೇಳಿಲ್ಲ, ನಾನು ಇವ್ರಿಗೆ ಕೆಲಸ ಹೇಳಲಿಲ್ಲ.
ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ವಿ.
ಅಂಡರ್ಸ್ಟ್ಯಾಂಡ್, ಅಂಡರ್ಸ್ಟ್ಯಾಂಡಿಂಗ್ ಹೇಳೋದೇ ಬೇಡ.
ಸಾಕು. ಅಲ್ಲ, ನಾ ಕುಬ್ಸಕ್ ಪಾಪ ಮೇಡಮನ್ನ ಅಷ್ಟ ಕರೆದ್ನಿ, ನಾ ನಿಮ್ನೆಲ್ಲಾರು ಕರೀಲಿಲ್ಲ, ಗೊತ್ತಾಗ್ಲಿಲ್ಲ.
ಮದ್ವಿ
ಹ್ಞೂ ರೀ.
ಮದ್ವಿಗೆ.
ಹ್ಞೂ ರೀ. ಒಟ್ ಮನಿಗ್ ಬರ್ರಿ ಒಮ್ಮೆ ಎಲ್ಲಾರು ಕೂಡ.
ಹೋಗೋಣ.
Yes, thank you so much for
Thank you.
ಬಂದ್ರಿ, ಕರೆದಿದ್ದಕ್ಕೆ ಧನ್ಯವಾದಗಳು.
Yes.
Mummy ಅವ್ರ ಕಲೀಗು ಆಮೇಲೆ ಫ್ರೆಂಡು ದಾಸು ಮೇಡಮ್ ಅವ್ರ ಮನೆಗೆ ಬಂದೇವೆ. ಸಣ್ಣವ್ರಿದ್ದಾಗ ಬಂದಿದ್ದೆ ಲಾಸ್ಟ್ ನಾನು. ಆಲ್ಮೋಸ್ಟ್ 15 ವರ್ಷ ಇದ್ದಾಗ ಬಂದಿದ್ದೆ, ಈಗ 32 ವರ್ಷ. ಸೊ ಐಶ್ವರ್ಯನ ಅದ ಊಟಕ್ಕೆ ಕರೆದಿದ್ರು, ಕುಬ್ಸದ ಊಟ. ಸೊ thank you ಎಲ್ಲರಿಗೂ, thank you so much. ಇವ್ರದ್ದು ನಿಮ್ದೇನ್ರಿ page?
ಇನ್ನೊಂಚೂರು ಸರಿ.
Traveller episodes.
Traveller episodes ಅಂತ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಐತಿ, ಚೆಕ್ ಮಾಡ್ರಿ. ಈ ವ್ಲಾಗ್ ಯಾವಾಗ ಹೋಗೋದು ಗೊತ್ತಿಲ್ಲ ನನಗೆ. ಓಕೆ, ಚಲೋ, thank you, bye.
ಎಲ್ಲಾ ಕಡೆನೂ ಅದೇನಲ್ರಿ, ಎಲ್ಲಾರು ಎಲ್ಲಾ ಕಡೆ ಪರಿಚಯ ಆಗ್ಬಿಟ್ಟಾರ ಮೇಡಮ್.
ಅದಾರ ನಿಮ್ಗೆ ಗುರ್ತ ಹಿಡಿತಾರೆ, ಎಲ್ಲರೂ ಗುರ್ತ ಹಿಡಿತಾರೆ.
ಭಾಳ ಏರಿಯಾ ಚಲೋ ಐತಿ ಆಕಾಶ. ಸೇಫ್ ಐತಿ ಮೇಡಮ್ ಅವ್ರಿಗೆ.
ಸೇಫ್ ಇದೆ, ಸೇಫ್ ಇದೆ.
ನಾವ್ ಹುಷಾರ್ ಮೇಡಮ್ ಅವ್ರು ಹೇಳ್ಯಾರ್ರಿ ನಮ್ಮ ಮನೆಗೆ ಬರೋಣ ಅಂತ ಹೇಳಿ.
ಹೌದಾ?
ಅದಕ್ಕ ಅವಾಗ ಒಮ್ಮೆ ಕರಿತೀವ್ರಿ, ಈಗ ಮಳಿ ಎಲ್ಲಾ ಹೋಗ್ಲಿ.
ಹಾ ಹಾ, ನೌಶಾದ್ ಮೇಡಮ್ ಅವ್ರನ್ನ?
ಅಲ್ರಿ, ಅವ ಎಲ್ಲಾರು ಗೆಟ್ ಟುಗೆದರ್ ಮಾಡೋಣ ಮನ್ಯಾಗ.
ಎಸ್ ಎಸ್.
ಪ್ರಪಾತದಾಗ ಆದ್ರೆ ಏನು ಮಾಡ್ತಿ? ಹಿಂದೆ ಪ್ರಪಾತ ಇದ್ರೆ ಏನು ಮಾಡ್ತಿ ಹೇಳು.
ಅಲ್ಲಲ್ಲ, ಇದಕ್ಕ ಅಂತ ನೋಡ, ಯಾಕೆ ಹೆದರ್ತೈತೆ ಅಂದ್ರೆ ಎಲ್ಲ ಹೊರಗೆ ಹೋದಾಗ ಮನ್ಯಾಗ ಯಾಕೆ ಹೆದರ್ತೈತೆ
ಅಲ್ವಾ, ನೀ ಹೇಳ, ನಾನು ಗಾಡಿ ಹೊಡ್ಯಾಕತ್ 15 ವರ್ಷ ಆತ.
ಯಾಕೆ? ಹಾಂ, ಅದ ಹಾಂ ಹಾಂ ಎಸ್.
ತೆಗಿ, ನಾನ ಅಂಜನಿಗ.
ಹಾಂ.
ಇನ್ನೊಂದು ಇನ್ಸ್ಟನ್ಸ್ ಆತ್ ಕೆಳಗೆ ನೀವು ಹೋದ್ಮೇಲೆ. ಇದು ಗ್ರಿಲ್ ಐತಿಲ್ಲ, ನಿಮ್ಮ ಮುಂದೆ ನೋಡ್ಕೊಂಡು ನಾನು ಹಚ್ಚೇನೆ.
ಹಾಂ. ಹಾಂ, ಹೊಳ್ ಬಿದ್ದುಬಿಡ್ತಾನೆ.
ಇಲ್ಲ, ಈ ಗ್ರಿಲ್ಲಿಗೆ ಇದಕ್ಕೆ ಎಷ್ಟು ಗ್ಯಾಪ್ ಐತಿ ಗೊತ್ತಾ?
ಹಾಂ. ಹ್ಞೂ.
ಲಿಟ್ರಲಿ ಒಂದು ಪಾಯಿಂಟ್ ಅಷ್ಟು ಗ್ಯಾಪ್. ಮತ್ತು ಹಿಂದೆ ತೊಗೊಂಡು ಈ ಕಡೆ ಹಚ್ಚಿದೆ. ಇಲ್ಲಿ ನೋಡಿಲ್ದ, ಇಷ್ಟೇ ಒಂದು ಹತ್ತಿಲ್ಲ, ಟಚ್ ಆಗಿಲ್ಲ, ಲಿಟ್ರಲಿ ಇಷ್ಟು ಗ್ಯಾಪ್. ಏನು ಮಾಡಿದೆ, ಸೀದಾ ಹಿಂದೆ ತೊಗೊಂಡೆ, ಇಳಿದ ಮ್ಯಾಗ ಗೊತ್ತಾಗ್ತದ, ಇಳಿದು ಈ ಕಡೆ ಹಚ್ಚಿದೆ. ಏನೋ ಸಮಥಿಂಗ್ is not good ಇವತ್ತು.
ಇರಲಿ.
ಇವಾಗ ಹಿಂಗೆ ಎಂದೂ ಆಗಿಲ್ಲ ನನಗೆ.
ಸ್ವಲ್ಪ ಅದನ್ನು ಉಪ್ಪು ಇಳಿಸಿ ಹೋಗಿ, ಆಮೇಲೆ ನೀ ಅಕ್ಕಿ ಇಳಿಸಿ ಹೋಗಿ.
ಇಷ್ಟದ ಇಷ್ಟ ಗ್ಯಾಪ್ ಇಷ್ಟದ.
ಇಲ್ಲ ತಡಿ, ಬರೀ ನಾನು ಇಳಿಸ್ಬಿಡ್ತೀನಿ ತಡಿ, ಅವ ಯಾಕೆ ಮತ್ತೆ. ಹ್ಞೂ, ಅವ ಅನ್ಬೇಕು.
ಮೂರು ಸಲ ಹೆಂಗೆ ಆಗಕ್ಕೆ ಸಾಧ್ಯ?
ಹೋಗ್ಲಿ ಬಿಡಪ್ಪ, ನನಗೂ ಯಾಕೆ ಬೇಜಾರಾಗ್ತೈತೆ.
ಕ್ರಿಯೇಟಿನ್ ಕುಡಿಯೋಣಂತ, ಯಮ್ಮಿ ಯಮ್ಮಿ ಕ್ರಿಯೇಟಿನ್. ಅರ್ಬಿ ಒಣಕ್ಕೆ ಹಾಕಕ್ಕೆ ಮರ್ತು ಬಿಟ್ಟೇನ್ರಿ, ನಾಳೆ ಬೇಕಲ್ಲ. ಇವು ಎಲ್ಲ ಹಸಿ ಅದಾವ, ಒಣಗಂಗಿಲ್ಲ. ಮಳೆಗಾಲದಲ್ಲಿ ಒಣಗ್ಬೇಕು. ನಾಳೆ ಜಿಮ್ಮಿಗೆ ಏನು ಹಾಕೊಂಡು ಹೋಗ್ಲಿ? ಎಲ್ಲ ಅರ್ಬಿ ಸ್ವಚ್ಛವಾಗಿ ಹಾಕೊಂಡು ನೋಡ್ರಿ. ಅಂದಂಗೆ ಇನ್ನೊಂದು ಏನಂದ್ರೆ ಇಲ್ಲಿ ಅಡ್ವಾಂಟೇಜ್, ಬೆಳಗಾವಿ ನೀರಿಗೆ ಸ್ವಲ್ಪ ಜಾಸ್ತಿ ಸ್ವಚ್ಛ ಅನ್ನಿಸ್ತಾವೆ. ಬಟ್ ಡಿಸ್ಅಡ್ವಾಂಟೇಜ್ ಅಂದ್ರೆ ನಮ್ಮ ಬೆಳಗಾವ್ನಾಗ ಹಿಂಗೆ ಒಣಗಕ್ಕೆ ಹಾಕ್ಬೇಕು. ಪೂರ್ಣನೇ ಡ್ರೈಯರ್ ಐತ್ಲ, ನೋಡೋಣ. ಇಲ್ಲೂ ವಾಷಿಂಗ್ ಮಿಷಿನ್ ಅಪ್ಗ್ರೇಡ್ ಮಾಡೋಣ ಅಂತ ವಾಪಸ್ ಹೋಗುದ್ರಾಗ.
ನಂಗೆ ಗೊತ್ತೈತಿ ವ್ಲಾಗ್ಸ್ ರೆಗ್ಯುಲರ್ ಆಗಿ ಬರತ್ತಿಲ್ಲ, but I am really sorry. Regular ಆಗಿ ಹಾಕಕ್ಕೆ ಟ್ರೈ ಮಾಡ್ತೀವಿ. If not daily, at least ಜನ ವಾರದಾಗ ಎರಡು ಹಾಕಂದ್ರಿ. ಸೊ ವಾರದಾಗ ಎರಡು ಮೋಸ್ಟ್ಲಿ ಕಡಿಮೆ ಆಗ್ಬೋದು, ಡೈಲಿ ಭಾಳ ಆಗ್ಬೋದು. ಭಾಳ ಅಂದ್ರೆ ನಮಗೆ ಪ್ಲ್ಯಾನ್ ಮಾಡಿ, ಶೂಟ್ ಮಾಡಿ, ಎಡಿಟ್ ಮಾಡೋಕೆ. ಸೊ ಒನ್ ಡೇ ಬಿಟ್ಟು ಒನ್ ಡೇ, ಒಂದು ದಿನ ಬಿಟ್ಟು ಒಂದಿನ ಹಾಕ್ಬೇಕಂತ ಮಾಡೀವಿ. 8 ಗಂಟೆಗೆ ಶಾರ್ಪ್ ನಮ್ಮ ಪರಂಪರೆ ಸ್ಟಾರ್ಟ್ ಮಾಡೋಣಂತ. ಪಟ ಪಟ ನೀವು ಚಾ ಕುಡಿಯೋ ಟೈಮ್ ಇರಲಿ ನಿಮ್ಮದು ಅಥವಾ ಊಟದ ಟೈಮ್ ಇರಲಿ, ತಾಟ್ ಹಿಡ್ಕೊಂಡು ಕುಂಡ್ರಿ. ಮಸ್ತ್ ಮಸ್ತ್ ವ್ಲಾಗ್ಸ್ ಬರ್ತಾವು. Stay tuned. Yes, let's do the come back this time. Bye.